ಸಿದ್ದರಾಮಯ್ಯನವರಿಗೆ ರಾಜಕೀಯ ಸಂಕಷ್ಟ ಎದುರಾದಾಗಲೆಲ್ಲ ಅವರಿಗೆ ಆಸರೆಯಾಗಿ ನಿಲ್ಲೋದು ಅಹಿಂದ ಸಮುದಾಯ. ಕಳೆದ ಇಪ್ಪತ್ತೈದು ವರ್ಷಗಳಿಂದನೂ ಸಿದ್ದರಾಮಯ್ಯನವರಿಗೆ ಅಹಿಂದ ವರ್ಗ ಯಾವ ರೀತಿ ಸಪೋರ್ಟ್ ಮಾಡ್ಕೊಂಡು ಬಂದಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಸಿದ್ದರಾಮಯ್ಯನವರು ನನ್ನನ್ನು ದೇವೇಗೌಡರು ಮುಖ್ಯಮಂತ್ರಿ ಮಾಡಲಿಲ್ಲ ಅಂತೇಳಿ ಆಗ ಅಹಿಂದ ವರ್ಗಗಳ ಮೊರೆ ಹೋಗ್ತಾರೆ. ಅಹಿಂದ ವರ್ಗಗಳ ಬೆಂಬಲದೊಂದಿಗೆ ನಾನು ಮುಖ್ಯಮಂತ್ರಿ ಪಟ್ಟವನ್ನು ಪಡಿಬೇಕು, ಧರ್ಮಸಿಂಗ್ ಮುಖ್ಯಮಂತ್ರಿ ಆಗಿದ್ದಾರೆ, ಅವರನ್ನು ಕೆಳಗಿಳಿಸಿ ನನ್ನನ್ನು ಮುಖ್ಯಮಂತ್ರಿ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಅಹಿಂದ ಸಂಘಟನೆಗೆ ಕೈ ಹಾಕ್ತಾರೆ. ಹುಬ್ಬಳ್ಳಿನಲ್ಲಿ ದೊಡ್ಡ ಮಟ್ಟದಲ್ಲಿ ahindasamavesha ಮಾಡಲಿಕ್ಕೆ ತಯಾರಿ ಮಾಡ್ಕೋತಾರೆ. ಆಗ ದೇವೇಗೌಡರಿಗೆ ಕೆಂಗಣ್ಣಿಗೆ ಗುರಿ ಆಗ್ತಾರೆ. ahindasamavesha ಸದ್ಯಕ್ಕೆ ಬೇಡ, ಈಗ ತಾನೇ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ, ಈ ಥರ ನೀವು ಅಹಿಂದ ಸಮಾವೇಶನ ಸಪ್ರೇಟಾಗಿ ಮಾಡಿದರೆ ಬೇರೆ ಮೆಸೇಜ್ ಹೋಗುತ್ತೆ, ahindasamavesha ಮಾಡಬೇಡಿ ಅಂತೇಳಿ ದೇವೇಗೌಡರು ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಆದರೆ ಸಿದ್ದರಾಮಯ್ಯನವರು ಅದು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ಇದು ನಾನು ಮಾಡ್ತಿರೋದಲ್ಲ, ಅಹಿಂದ ಒಕ್ಕೂಟಗಳು ಸೇರಿಕೊಂಡು ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ, ಆ ಸಮಾವೇಶದಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದ್ರು ಕೂಡ ದೇವೇಗೌಡರು ಕೇಳೋದಿಲ್ಲ. ಕಡೆಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹುಬ್ಬಳ್ಳಿನಲ್ಲಿ ದೊಡ್ಡ ಮಟ್ಟದ ahindasamavesha ನಡೆಯುತ್ತೆ. ಆ ಸಮಾವೇಶ ಯಶಸ್ವಿ ಆಗ್ತಿದ್ದಾಗೇ ದೇವೇಗೌಡರಿಗೆ ಒಂದು ರೀತಿ ತಳಮಳ ಶುರುವಾಗುತ್ತೆ. ಸಿದ್ದರಾಮಯ್ಯ ನನಗೆ ಸೆಡ್ ಹೊಡೆದು ಈ ರೀತಿ ಒಂದು ದೊಡ್ಡ ಸಮಾವೇಶ ಮಾಡಿ ಸಕ್ಸಸ್ ಆಗ್ಬಿಟ್ರಲ್ಲ, ಇನ್ನಿವ್ರನ್ನ ಹೀಗೆ ಬಿಟ್ಟರೆ ಕಷ್ಟ ಅಂತೇಳಿ ಅವರನ್ನು ಸೇರಿದಂತೆ ಒಂಬತ್ತು ಜನರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಆಗ ಸಿದ್ದರಾಮಯ್ಯನವ್ರು ಮತ್ತೆ ಅಹಿಂದ ಸಮುದಾಯಗಳ ಮೊರೆ ಹೋಗ್ತಾರೆ. ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಉಚ್ಚಾಟನೆ ಮಾಡಿದ ಮೇಲೆ ಹಲವು ಅಹಿಂದ ಸಮಾವೇಶಗಳನ್ನು ಮಾಡ್ತಾರೆ. ಹಾಸನದಲ್ಲಿ ನಡೆದಂತಹ ahindasamavesha ಅಂತೂ ಅಭೂತಪೂರ್ವವಾದ ಸಮಾವೇಶ ಅದು ಅಂತ ಹೇಳ್ಬೋದು. ಆ ಮಟ್ಟಿಗೆ ಜನ ಸೇರ್ತಾರೆ ಹಾಸನದಲ್ಲಿ. ಅದು ದೇವೇಗೌಡರ ಭದ್ರಕೋಟೆ, ದೇವೇಗೌಡರ ತವರು ಜಿಲ್ಲೆ. ಅಲ್ಲಿ ಅವರು ahindasamavesha ಮಾಡಿ ಅಲ್ಲೂ ಕೂಡ ಲಕ್ಷಾಂತರ ಜನರನ್ನು ಸೇರಿಸಿ ತಮ್ಮ ಮುಂದಿನ ರಾಜಕೀಯ ಜೀವನಕ್ಕೆ ಮತ್ತಷ್ಟು ಬಲ ತುಂಬ್ಕೋತಾರೆ. ಆಗ ಅವರ ಜನಬೆಂಬಲವನ್ನು ನೋಡಿ ಖುದ್ದು ಸೋನಿಯಾ ಗಾಂಧಿಯವರೇ ಸಿದ್ದರಾಮಯ್ಯನವ್ರನ್ನ ಅವರ ಪಕ್ಷಕ್ಕೆ ಬರಮಾಡ್ಕೋತಾರೆ. ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯನವ್ರನ್ನ ಪಕ್ಷಕ್ಕೆ ಸೇರಿಸ್ಕೋತಾರೆ. ಅವತ್ತು ಕೂಡ ಲಕ್ಷಾಂತರ ಜನ ಸೇರ್ತಾರೆ. ಈ ರೀತಿ ಸಿದ್ದರಾಮಯ್ಯನವ್ರಿಗೆ ಸಂಕಷ್ಟ ಎದುರಾಗಲಿಲ್ಲ, ಅವರಿಗೆ ಅಹಿಂದ ಬೆಂಬಲ ಕೊಡ್ತಾ ಬಂದಿದೆ. ಈಗ ಮತ್ತೊಮ್ಮೆ ಅಹಿಂದ ಕಹಳೆಯನ್ನು ಮೊಳಗಿಸೋಕೆ ಸಿದ್ದರಾಮಯ್ಯನವರು ಸಜ್ಜಾಗಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು ಅಂತ ಕೆಲವರು ಹೇಳ್ತಾ ಇರುವಂತಹ ಈ ಹೊತ್ತಲ್ಲಿ ಸಿದ್ದರಾಮಯ್ಯನವರು ಮತ್ತೊಮ್ಮೆ ದೊಡ್ಡ ಮಟ್ಟದ ಅಹಿಂದ ಕಹಳೆಯನ್ನು ಮೊಳಗಿಸ್ತಾ ಇದ್ದಾರೆ. ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡೇ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ ಕೆಲವರು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅಂತೆಲ್ಲ ಪಿತೂರಿಯನ್ನು ಮಾಡ್ತಿರೋದ್ರಿಂದ ಈಗ ಮತ್ತೆ ಕರ್ನಾಟಕದಲ್ಲಿ ಬಹುದೊಡ್ಡ ahindasamavesha ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಮೂರನೇ ತಾರೀಕು ದಾವಣಗೆರೆಯಲ್ಲಿ ನಡೆದಂತಹ ಸಿದ್ದರಾಮೋತ್ಸವ, ಅದು ಹೆಸರಿಗೆ ಸಿದ್ದರಾಮೋತ್ಸವ, ಆದರೆ ಅದು ಕೂಡ ahindasamavesha ಅಂತಲೇ ಹೇಳಬೇಕಾಗತ್ತೆ. ಅಲ್ಲಿ ಸೇರಿದಂಥವರು ಅಹಿಂದ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಿದ್ದು ಹದಿನೈದು ಲಕ್ಷ ಜನ ಸೇರ್ತಾರೆ. ಒಬ್ಬ ರಾಜಕಾರಣಿಯ ಹುಟ್ಟುಹಬ್ಬಕ್ಕೆ ಇಡೀ ದೇಶದಲ್ಲೇ ಹದಿನೈದು ಲಕ್ಷ ಜನ ಸೇರಿದ್ದು ಅದೇ ಸಮಾವೇಶ ಅದು ಇಡೀ ದೇಶಾದ್ಯಂತ ಚರ್ಚೆ ಆಗುತ್ತೆ. ನರೇಂದ್ರ ಮೋದಿಯವರೇ ಸ್ವಲ್ಪ ಶಾಕ್ ಒಳಗಾಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಅಷ್ಟು ಸುಲಭ ಅಲ್ಲ ನಮಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರಿಂದ ಈ ರೀತಿ ಜನ ಬೆಂಬಲ ಇದೆ ಅಂತೇಳಿ ಮೋದಿಯವರು ಕೂಡ ಶಾಕ್ ಆಗ್ತಾರೆ. ಆ ಸಮಾವೇಶದ ಬಗ್ಗೆ ರಿಪೋರ್ಟ್ ತರಿಸ್ಕೋತಾರೆ. ಇನ್ನು ರಾಹುಲ್ ಗಾಂಧಿ ಅವರಂತೂ ಆ ಸಮಾವೇಶದಲ್ಲಿ ಭಾಗಿಯಾಗಿ ಸಿದ್ದರಾಮಯ್ಯನವರ ಹೆಸರಿಗೆ ಅಲ್ಲಿ ಕೇಳಿ ಬಂದಂತಹ ಘೋಷಣೆ ಜೈಕಾರವನ್ನು ನೋಡಿ ಇವರೇ ಮುಂದಿನ ಸಿ ಎಂ ಅಂತ ಅವತ್ತೇ ತೀರ್ಮಾನ ಮಾಡ್ಕೋತಾರೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯ ಸಿ ಎಂ ಆಗಿ ಆಯ್ಕೆ ಆಗ್ತಾರೆ. ಈಗ ಮತ್ತೆ ಕರ್ನಾಟಕ ರಾಜಧಾನಿಯಲ್ಲಿ ahindasamavesha ಮೊಳಗ್ತಾ ಇದೆ. January ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ಬಹುದೊಡ್ಡ ಅಹಿಂದ ಸಮಾವೇಶವನ್ನು ಮಾಡಿ ಆ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರಿಗೆ ಅಹಿಂದ ರತ್ನ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಡೋದಕ್ಕೆ ಅಹಿಂದ ಒಕ್ಕೂಟಗಳು ತೀರ್ಮಾನ ಮಾಡಿವೆ. ಈಗ ಸಮಾವೇಶದ ತಯಾರಿ ಶುರುವಾಗಿದೆ. ದಾವಣಗೆರೆಯಲ್ಲಿ ಹದಿನೈದು ಲಕ್ಷ ಜನ ಸೇರಿದ್ರು, ಬೆಂಗಳೂರಿನಲ್ಲಿ ಹತ್ತು ಲಕ್ಷ ಜನ ಸೇರಬೇಕು, ಸೇರೇ ಸೇರ್ತಾರೆ ಅನ್ನೋ ಒಂದು ಹುಮ್ಮಸ್ಸಿನಲ್ಲಿ ಈಗ ಸಿದ್ದರಾಮಯ್ಯನವರ ಬೆಂಬಲಿಗರು ಮತ್ತು ಅಹಿಂದ ಒಕ್ಕೂಟಗಳು ಅಹಿಂದ ಸಮಾವೇಶವನ್ನು ಆಯೋಜಿಸಿರೋದು. ಇದು ಈಗ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾರೆ. ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು ಅಂತ ಕೆಲವರು ಹೇಳ್ತಾ ಇದ್ರಲ್ಲ, ಅವ್ರಿಗೆ ಆತಂಕ ಶುರುವಾಗಿರೋದು. ಸಿದ್ದರಾಮಯ್ಯ ಸಮಾವೇಶದಲ್ಲಿ ಇದ್ದಾರೆ ಅಂದರೆ ಅದು ಪ್ರಚಾರ ಮಾಡದೇ ಇದ್ರೂ ಕೂಡ ಲಕ್ಷಾಂತರ ಜನ ಸೇರ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಅಂದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕು ಅಂತ ಸಖತ್ತು ಸುದ್ದಿಯಾಗಿರುವಂತಹ ಹೊತ್ತಲ್ಲಿ ಇದನ್ನು ಈ ರೀತಿ ಪ್ರಚಾರ ಮಾಡಿ ahindasamavesha ಮಾಡ್ತಿರೋದು ಮತ್ತು ಆ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರಿಗೆ ಅಹಿಂದ ರತ್ನ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಡ್ತಿರೋದ್ರಿಂದ ಹೇಳೋ ಹಾಗೆ ಇಲ್ಲ, ಆ ಸಮಾವೇಶದಲ್ಲಿ ಖಂಡಿತವಾಗಿ ಲಕ್ಷಾಂತರ ಜನ ಸೇರ್ತಾರೆ. ಏನು ಇವ್ರು ಹತ್ತು ಲಕ್ಷ ಜನ ಸೇರಿಸ್ಬೇಕು ಅಂತ ಹೇಳಿದಾರೋ ಅಷ್ಟು ಖಂಡಿತವಾಗಿಯೂ ಸೇರ್ತಾರೆ. ಆ ರೀತಿ ಆದಾಗ ಇನ್ನು ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋಕ್ಕಾಗಲ್ಲ ಅನ್ನೋದು ಸಿದ್ದು ವಿರೋಧಿಗಳ ಆತಂಕಕ್ಕೆ ಕಾರಣವಾಗಿರೋದು. ಹೀಗಾಗಿ January ತಿಂಗಳಲ್ಲಿ ಕರ್ನಾಟಕ ರಾಜಧಾನಿಯಲ್ಲಿ ದೊಡ್ಡ ಮಟ್ಟದ ಅಹಿಂದ ಕಹಳೆ ಮೊಳಗ್ತಾ ಇದೆ. ಸಿದ್ದರಾಮಯ್ಯನವರು ಮತ್ತೊಮ್ಮೆ ತಮ್ಮ ಕುರ್ಚಿಯನ್ನು ಭದ್ರ ಮಾಡ್ಕೊಳ್ಳೋದಕ್ಕೆ ಅಹಿಂದ ಮೊರೆ ಹೋಗಿದ್ದಾರೆ. ಅಹಿಂದ ಸಮಾವೇಶದ ಮೂಲಕನೇ ತಮ್ಮ ವಿರೋಧಿಗಳಿಗೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತು ವಿರೋಧ ಪಕ್ಷದವರಿಗೂ ಬಹುದೊಡ್ಡ ಸಂದೇಶವನ್ನು ಕೊಡೋದಕ್ಕೆ ಈಗ ಸಿದ್ದರಾಮಯ್ಯನವರು ರೆಡಿಯಾಗಿರೋದು. ನಿಜಕ್ಕೂ ಇದು ಅಭೂತಪೂರ್ವವಾದ ಒಂದು ಸಮಾವೇಶ ಆಗತ್ತೆ ಅನ್ನೋ ಮಾತು ಈಗಾಗಲೇ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಆಯೋಜಿಸಲಾಗುತ್ತೆ. ಅದರ ಉದ್ದೇಶ ಏನಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಿದ್ದರಾಮಯ್ಯನವರೇ ಸಿ ಎಂ ಆಗಬೇಕು, ಅವರನ್ನೇ ಸಿ ಎಂ ಆಗಿ ನೀವು ಘೋಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಅವತ್ತು ಸಮಾವೇಶ ನಡೆದಿತ್ತು. ಇವತ್ತು ಸಿದ್ದರಾಮಯ್ಯನವರನ್ನ ನೀವು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸೋ ಹಾಗಿಲ್ಲ, ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿರಬೇಕು, ಅವರ ಜನ ಬೆಂಬಲವನ್ನು ನೋಡಿ ಅದನ್ನು ನೋಡಿ ಆದರೂ ನೀವು ಸುಮ್ಮನಿರಬೇಕು ಅಂತ ಒಂದು ಮೆಸೇಜ್ ಕೊಡೋ ಉದ್ದೇಶದಿಂದನೇ ಬೆಂಗಳೂರಿನಲ್ಲಿ ahindasamaveshaವನ್ನು ಆಯೋಜಿಸಲಾಗ್ತಾ ಇದೆ. ನಿಜವಾಗ್ಲೂ ಈ ahindasamavesha Karnataka ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸುಂಟರ ಗಾಳಿಯನ್ನು ಹಬ್ಬಿಸುತ್ತೆ ಮತ್ತು ಸಿದ್ದರಾಮಯ್ಯನವರ ಜನ ಬೆಂಬಲವನ್ನು ಕಂಡು ಮತ್ತೆ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗೋದೇ ಬೇಡ ಅನ್ನೋ ತೀರ್ಮಾನಕ್ಕೆ ಬಂದೇ ಬರುತ್ತೆ. ಆಗ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಒಂದು ಚರ್ಚೆ ಈಗ ರಾಜಕೀಯ ವಲಯದಲ್ಲಿ ಶುರುವಾಗಿರೋದು.
ಅಪ್ಪ, ಮುಂದ್ಗಡೆ ಓಪನ್ ಮಾಡ್ಕೊಂಡು ನಿಂತ್ಕೋತೀರಾ?
ಯಾರಿಗೆ ಬಡವರ ಬಗ್ಗೆ, ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇರ್ತದೆ, ಅಂತೆಯವರು ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯಬೇಕು.
ಅಪ್ಪ, ಮುಂದ್ಗಡೆ ಓಪನ್ ಮಾಡ್ಕೊಂಡು ನಿಂತ್ಕೋತೀರಾ?
ಈ ಜನ ಎಲ್ಲ ಎಲ್ಲಿ ಬರ್ತಾರೆ?